ಬಿಸಿರೋಡಿನ ಆಡಳಿತ ಸೌಧದ ಕಚೇರಿ ಸೋಮವಾರ ಬೆಳಗ್ಗೆಯಿಂದಲೇ ಫುಲ್ ರಶ್,ಜನವೋ ಜನ, ಕಚೇರಿಯ ಒಳಗೆ ಕಾಲಿಡಲು ಅಸಾಧ್ಯ ಎಂಬಂತೆ ಜನಜಂಗುಲಿ, ಕಚೇರಿಯ ಸುತ್ತಲೂ ಜನಸಂದಣಿ, ಸರತಿ ಸಾಲುಗಳು. ಇದೇನಪ್ಪಾ ಅಂತ ಕೇಳಿದ್ರೆ ರೇಷನ್ ಕಾರ್ಡ್ ವಿತರಣೆ ನಡೆಸುವ ಕಾರ್ಯ ನಡೆಯುತ್ತಿರುವುದು ಎಂಬ ಉತ್ತರ ಅಧಿಕಾರಿಗಳಿಂದ ಬಂದಿದೆ. ತಿದ್ದುಪಡಿ, ಹೆಸರು ಸೇರ್ಪಡೆ, ರದ್ದು ಮತ್ತು ವಾಸ್ತವ್ಯದ ಬದಲಾವಣೆಗಾಗಿ ಸರ್ಕಾರ ಅವಕಾಶ ನೀಡಿ ಖಾಸಗಿ ಗ್ರಾಮ ಒನ್ಗಳಲ್ಲಿ ಅರ್ಜಿಯನ್ನು ಸ್ವೀಕರಿಸಲು ಅವಕಾಶ ನೀಡಿತ್ತು. ಹೀಗೆ ನೀಡಿದ ಅರ್ಜಿಯನ್ನು ಮತ್ತು ದಾಖಲೆಗಳನ್ನು ಅಧಿಕಾರಿಗಳು ಪರಿಶೀಲಿಸಿ ಕಂದಾಯ ಇಲಾಖೆಯ ಆಹಾರ ಶಾಖೆಯಲ್ಲಿ ರೇಷನ್ ಕಾರ್ಡ್ ನೀಡಲಾಗುತ್ತಿದೆ. ತಾಲೂಕಿನ ಕಂದಾಯ ಇಲಾಖೆಯಲ್ಲಿ ಇಂದು ರೇಷನ್ ಕಾರ್ಡ್ ವಿತರಣೆಯಾಗುತ್ತಿದ್ದು, ಸುಮಾರು ಮುನ್ನೂರು ಜನ ಕಾರ್ಡ್ ಪಡೆಯುವ ಉದ್ದೇಶದಿಂದ ಕಚೇರಿಗೆ ಆಗಮಿಸಿ ಸರತಿ ಸಾಲಿನಲ್ಲಿ ನಿಂತಿದ್ದಾರೆ.
ಮೂಜಿ ದಿನ ರಜೆ ಇತ್ತು, ವಿಡಿಯೋ ಮೂಜಿ ದಿನ ರಜೆ ಇತ್ತು ನೀನು ಅಂಚೆ ಜನ ಲಾಸ್ಟ್ ಟೈಮ್ ಇಜ್ಜಿಂದ ಮೂಜಿ ದಿನ ರಜೆ ಇತ್ತು, ಜನ ಜಾಸ್ತಿ ಆಗ್ತದೆ ಗೊತ್ತಲ್ಲ. ಇನ್ನು ರಪ ರಪ ಮುಗಿಯುತ್ತೆ ರೇಷನ್ ಕಾರ್ಡ್. ನಾನು ಸೇರ್ಪಡೆಗೆ ಅರ್ಜಿ ಕೊಟ್ಟು ನಾಲ್ಕು ತಿಂಗಳಾಯ್ತು, ನಾಲ್ಕು ಸರ್ತಿ ಬರ್ತೈದು ಇನಿ ಬತ್ತು ಕ್ಯೂ ಉಂಟು ಒಂದು ಪತ್ತರ ಗಂಟೆ ಬೈದು.
ಬಹಳಷ್ಟು ಜನರ ಕಾರ್ಡ್ಗಳನ್ನು ನೋಂದಣಿ ಮತ್ತು ರದ್ದುಪಡಿಸುವಂಥದ್ದು ಕಾರ್ಯಕ್ರಮ ಸರ್ಕಾರ ಆದೇಶ ಮಾಡಿದೆ.